ಉದಾಹರಣೆಗೆ ಇಲ್ಲೇ ನೋಡಿ, ರಸ್ತೆ ಸಲುವಾಗಿ ಗುಡ್ಡಗಳನ್ನು ಕಡಿದಿದ್ದಾರೆ. ಆ ಕಡಿದ ಗುಡ್ಡ ನೇರವಾಗಿ ವರ್ಟಿಕಲ್ ಆಗಿ ಚೌಕಾಕಾರದಲ್ಲಿ ಕಟ್ ಮಾಡಿರೋದ್ರಿಂದ ನಂತರದ ವರ್ಷಗಳಲ್ಲಿ ನಿರಂತರವಾಗಿ ಇದು ಜಾರ್ತಾ ಇರ್ತದೆ. ನೀವು ಎಲ್ಲೇ ರಾಷ್ಟ್ರೀಯ ಹೆದ್ದಾರಿ ಮಾಡಿರಲಿ ಅಥವಾ ರಸ್ತೆ ನಿರ್ಮಾಣಕ್ಕಾಗಿ ಗುಡ್ಡಗಳನ್ನು ಕಡ್ದಿರಲಿ, ಅಲ್ಲಿ ನಿರಂತರವಾಗಿ ಗುಡ್ಡ ಕುಸಿತಕ್ಕೆ ಕಾರಣ ಆರಂಭ ಆಗ್ತದೆ. ಇದಕ್ಕೆ ಕಾರಣ ಅಂತ ಹೇಳಿದರೆ ಅವೈಜ್ಞಾನಿಕವಾಗಿ ಗುಡ್ಡವನ್ನು ಕತ್ತರಿಸೋದು ಅಂತ ನಾವು ಹೇಳ. ಅರ್ಧಕ್ಕಿಂತ ಹೆಚ್ಚಿಗೆ ಭೂಕುಸಿತಗಳಿಗೆ ಕಾರಣ ಪ್ರವಾಸೋದ್ಯಮ. ಅಂದರೆ ರೆಸಾರ್ಟ್ಗಳನ್ನು ಗುಡ್ಡದ ಮೇಲೆ ಮಾಡ್ತಾರೆ, ಅದಕ್ಕೆ ಹೋಗಲಿಕ್ಕೆ ರಸ್ತೆ ಮಾಡ್ತಾರೆ, ಕಾಲು ದಾರಿಗಳನ್ನು ಮಾಡ್ತಾರೆ, ಅಲ್ಲೆಲ್ಲ ಗಿಡ ಮರಗಳನ್ನು ಕಡಿತಾ ಹೋಗ್ತಾರೆ.
ರೆಸಾರ್ಟ್ಗಳನ್ನು ಮಾಡಲಿಕ್ಕೆ.
ಆ ರಸ್ತೆಗಳನ್ನು ಮಾಡೋದಲ್ಲದೆ ಮೇಲೆ ಗುಡ್ಡದ ಮೇಲೆ ಸ್ವಿಮ್ಮಿಂಗ್ ಪೂಲನ್ನು ನಿರ್ಮಾಣ ಮಾಡ್ತಾರೆ. ಇವನ್ನೆಲ್ಲ ಮಾಡೋದ್ರಿಂದ ಆ ಮಣ್ಣಿನ ಮೇಲೆ ಭಾರ ಜಾಸ್ತಿ ಬೀಳ್ತದೆ.
ಸೊ ಈಗ ನಾವು ನಿಂತ ಜಾಗದಲ್ಲಿ ಭೂಕುಸಿತ ಉಂಟಾಗಿರೋದನ್ನು ನೀವು ನೋಡ್ಬೋದು. ಅಪಾರ ಪ್ರಮಾಣದ ಭೂಕುಸಿತ ಉಂಟಾಗಿದೆ. ಹೀಗೆ ಹಲವು ವರ್ಷಗಳ ಹಿಂದೆ ಕೊಡಗುದಲ್ಲೂ ಸಹ ಭೂಕುಸಿತ ಉಂಟಾಗಿ ಅನೇಕ ಜನ ಪ್ರಾಣವನ್ನು ಕಳ್ಕೊಂಡಿದ್ರು. ಸೊ ಈ ಭೂಕುಸಿತ ನಿರಂತರವಾಗಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅದಕ್ಕೆ ಕಾರಣ ಏನು ಸರ್?
ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನಾವು ಭೂಕುಸಿತದ ಬಗ್ಗೆ ಸಾಕಷ್ಟು ಮಾತುಗಳನ್ನು ಕೇಳ್ತಾ ಇರ್ತೇವೆ. ಸಾಮಾನ್ಯವಾಗಿ ಉತ್ತರ ಭಾರತದ ಘಟ್ಟ ಪ್ರದೇಶಗಳಲ್ಲಿ ಭೂಕುಸಿತ ಸರ್ವೇಸಾಧಾರಣವಾಗಿ ಕಂಡು ಬರ್ತಾ ಇತ್ತು, ಸಿಕ್ಕಿಂ, ಆಸಾಮ್, ಮೇಘಾಲಯ ಹೀಗೆಲ್ಲನೂ. ಆದರೆ ನಮ್ಮ ಭಾಗದಲ್ಲಿ ಭೂಕುಸಿತ ಇಷ್ಟು ವ್ಯಾಪಕ ಪರಿಣಾಮವನ್ನು ಮೊದಲು ಹಿಂದೆ ಮಾಡಿರಲಿಲ್ಲ. ಕಳೆದ ಒಂದು 2-3 ವರ್ಷಗಳ ಹಿಂದೆ ಕೇರಳದಲ್ಲಿ ಹಾಗೂ ನಮ್ಮ ಕರ್ನಾಟಕದ ಕೊಡಗಿನಲ್ಲಿ ಭಾರೀ ಭೂಕುಸಿತ ಆಗಿ ಗಣನೀಯ ಪ್ರಮಾಣದ ಹಾನಿಯಾದದಕ್ಕೆ ಹಲವಾರು ಕಾರಣಗಳನ್ನು ನೀಡಿದ್ದಾರೆ. ಅದು ಅತಿ ಹೆಚ್ಚಿನ ಮಳೆ ಅಂತ ಹೇಳಿದ್ದಾರೆ. ಆದರೆ ಎಲ್ಲ ಸಲನೂ ಮಳೆ ಬಿದ್ದಾವಾಗ ಒಂದೇ ರೀತಿ ಭೂಕುಸಿತ ಆಗ್ತದೆ ಅನ್ನೋದಿದ್ದರೆ ಬಹಳ ಹಿಂದಿನಿಂದನೂ ನಿರಂತರವಾಗಿ ಭೂಕುಸಿತ ಆಗ್ತಾ ಇರಬೇಕಾಗಿತ್ತು. ಆದರೆ ಹಾಗೆ ಆಗ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಭೂಕುಸಿತದ ಪ್ರಮಾಣ ಹೆಚ್ಚಿಗೆ ಆಗಿದೆ. 2009ರಲ್ಲಿ ಅಕ್ಟೋಬರ್ 2ಕ್ಕೆ ಒಂದು ಭೀಕರ ಮಳೆಯಿಂದ ನಮ್ಮ ಕಾರವಾರದಲ್ಲಿ ಭಾರೀ ಭೂಕುಸಿತ ಆಗಿತ್ತು. ಸುಮಾರು 19 ಪ್ರದೇಶಗಳಲ್ಲಿ ಭೂಕುಸಿತ ಆಗಿತ್ತು. ಅದರ ಸಮೀಕ್ಷೆಗೆ ಆಗ ಪರಿಣಿತರ ತಂಡದಲ್ಲಿ ನಾನು ಒಬ್ಬ ಹೋಗಿ ಅದರ ಭೂಕುಸಿತಕ್ಕೆ ಕಾರಣಗಳನ್ನು ನಾವು ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆ ಕಾರಣಗಳನ್ನು ಹುಡುಕ್ತಾ ಹೋದವಾಗ ಪ್ರತಿಯೊಂದು ಪ್ರದೇಶದಲ್ಲೂ ಭೂಕುಸಿತಕ್ಕೆ ತನ್ನದೇ ಆದ ಬೇರೆ ಬೇರೆ ಕಾರಣಗಳಿದ್ದದ್ದನ್ನು ಕಂಡು ನಮಗೆ ಬಹಳ ಅಚ್ಚರಿ ಆಯಿತು. ಹಾಗೂ ಅದರ ನಂತರ ನಿರಂತರವಾಗಿ ನಾವು ಬೇರೆ ಬೇರೆ ಪ್ರದೇಶಗಳಲ್ಲಿ ಆಗ್ತಾ ಇದ್ದಂಥ ಭೂಕುಸಿತಕ್ಕೆ ಕಾರಣಗಳನ್ನು ಹುಡುಕಲಿಕ್ಕೆ ಆರಂಭ ಮಾಡಿದ್ವಿ. ಭೂಕುಸಿತಕ್ಕೆ ಕಾರಣಗಳು ಬಹಳಷ್ಟಿದ್ದಾವೆ. ಮೊದಲನೇದಾಗಿ ಅತಿ ಹೆಚ್ಚಿನ ಮಳೆ ಬಿದ್ದಾವಾಗ ನಿರಂತರವಾಗಿ ನೀರು ಹರಿವು ಇಲ್ಲದೇ ಇದ್ದರೆ, ನೀರು ಸಮರ್ಪಕವಾಗಿ ಹರಿದು ಹೋಗಲಿಕ್ಕೆ ಆಗದೇ ಇದ್ದರೆ ಅದೇ ಪ್ರದೇಶದಲ್ಲಿ ಇಂಗಿ ಅಲ್ಲಿಂದ ಮಣ್ಣಿನ ಮೇಲೆ ಒತ್ತಡ ಹೇರೋದ್ರಿಂದ ಮಣ್ಣು ಜಾರಲಿಕ್ಕೆ ಆರಂಭ ಆಗ್ತದೆ. ಈ ಮಣ್ಣು ಹಾಗಿದ್ರೆ ಮೊದಲು ಜಾರ್ತಾ ಇರಲಿಲ್ವಾ? ಮೊದಲು ಮಣ್ಣಿನ ಪ್ರಮಾಣ ಗಟ್ಟಿಯಾಗಿತ್ತು. ನಾವು ನಿರಂತರವಾಗಿ ಮಾನವನ ಅನೇಕ ಚಟುವಟಿಕೆಗಳಿಗೆ ಈ ಮಣ್ಣನ್ನು ಅಲ್ಲಾಡಿಸ್ಲಿಕ್ಕೆ ಆರಂಭ ಮಾಡಿದ್ವಿ. ಉದಾಹರಣೆಗೆ ಕೆಲವು ಕಡೆಗೆ ನಾವು ಬ್ಲಾಸ್ಟಿಂಗ್ ಮಾಡ್ತೇವೆ. ಈ ಕಲ್ಲನ್ನು ತೆಗಿಲಿಕ್ಕೆ, ರಸ್ತೆ ಮಾಡಲಿಕ್ಕೆ ಆಯಿತು ಹಾಗೂ ಇತರೆ ಕೆಲಸ, ಮನೆ ಕಟ್ಟಲಿಕ್ಕೆ ಇತ್ಯಾದಿ ಕಲ್ಲುಗಳನ್ನು ತೆಗಿತೇವೆ. ಚೀರಿ ಕಲ್ಲಿರ್ಬೋದು, ಗ್ರನೈಟ್ ಸ್ಟೋನ್ಸ್ ಇರ್ಬೋದು, ರಸ್ತೆ ಮಾಡಲಿಕ್ಕೆ ಇತ್ಯಾದಿ. ಆ ಮಣ್ಣನ್ನು ತೆಗೆಯುವಾಗ ಅವರು ಬ್ಲಾಸ್ಟ್ ಮಾಡ್ತಾರೆ. ಆ ಬ್ಲಾಸ್ಟ್ ಮಾಡಿದವಾಗ ಆ ಪ್ರದೇಶದ ಭೂಮಿ ಅಲ್ಲಾಡಲಿಕ್ಕೆ ಶುರುವಾಗ್ತದೆ. ಅಲ್ಲಾಡಿ ಅಲ್ಲಿ ಬಿರುಕು ಬರ್ತದೆ. ಆ ಬಿರುಕಿನಲ್ಲಿ ಮಳೆಗಾಲದಲ್ಲಿ ನೀರು ಹೋದವಾಗ ಅಲ್ಲಿನ ಮಣ್ಣನ್ನು ದೂಡಿ ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತದೆ. ಇದು ಒಂದು ರೀತಿಯ ಕಾರಣ ಆಗಿದ್ದರೆ, ಅರಣ್ಯನ ನಾಶ ಮಾಡ್ತಾರೆ, ಮರ ಕಡಿತಾರೆ. ನಿರಂತರವಾಗಿ ಮರ ಕಡಿತಾ ಇದ್ದವಾಗ ಆ ಮರದ ಬೇರುಗಳು ಕೊಳೆತ ನಂತರ ಆ ಬೇರುಗಳ ಮೂಲಕ ನೀರು ಅಲ್ಲಿ ಇಂಗ್ಲಿಕ್ಕೆ ಆರಂಭ ಆಗ್ತದೆ. ಹಾಗೆ ಇಂಗ್ಲಿಕ್ಕೆ ಆರಂಭ ಆದವಾಗ ಅಲ್ಲಿ ಮಣ್ಣಿನ ಮೇಲೆ ಒತ್ತಡ ಬಿದ್ದುಕೊಂಡು ಮಣ್ಣು ಜಾರಲಿಕ್ಕೆ ಶುರುವಾಗ್ತದೆ. ಕಡವಾಡ ಅನ್ನುವಂಥ ಒಂದು ಪ್ರದೇಶದಲ್ಲಿ ಒಂದು ಮನೆ ಸುಮಾರು ಜನ ಸತ್ತು ಸಹಿತ ಹೋದರು, ಮನೆಯೇ ಜಾರಿ ಬಿಟ್ಟಿತ್ತು. ಮಡಿಕೇರಿಯಲ್ಲಿ ಪೂರ್ಣ ಅದೇ ರೀತಿ ಹಲವಾರು ಮನೆಗಳು ಜಾರಿ ಬಿದ್ದು ನೀರಿನಲ್ಲಿ ಹರಿದು ಹೋದದ್ದನ್ನು ಸಹಿತ ನಾವು ನೋಡಿದ್ದೇವೆ. ಅದಕ್ಕೆಲ್ಲ ಮುಖ್ಯ ಕಾರಣ ನಾವು ಭೂಮಿಯನ್ನು, ಮರಗಳನ್ನು ಕಡಿದು ರಸ್ತೆಗಳನ್ನು ನಿರ್ಮಾಣ ಮಾಡ್ತಾ ಹೋಗ್ತೇವೆ. ಉದಾಹರಣೆಗೆ ಇಲ್ಲೇ ನೋಡಿ, ರಸ್ತೆ ಸಲುವಾಗಿ ಗುಡ್ಡಗಳನ್ನು ಕಡಿದಿದ್ದಾರೆ. ಆ ಕಡಿದ ಗುಡ್ಡ ನೇರವಾಗಿ ವರ್ಟಿಕಲ್ ಆಗಿ ಚೌಕಾಕಾರದಲ್ಲಿ ಕಟ್ ಮಾಡಿರೋದ್ರಿಂದ ನಂತರದ ವರ್ಷಗಳಲ್ಲಿ ನಿರಂತರವಾಗಿ ಇದು ಜಾರ್ತಾ ಇರ್ತದೆ. ನೀವು ಎಲ್ಲೇ ರಾಷ್ಟ್ರೀಯ ಹೆದ್ದಾರಿ ಮಾಡಿರಲಿ ಅಥವಾ ರಸ್ತೆ ನಿರ್ಮಾಣಕ್ಕಾಗಿ ಗುಡ್ಡಗಳನ್ನು ಕಡ್ದಿರಲಿ, ಅಲ್ಲಿ ನಿರಂತರವಾಗಿ ಗುಡ್ಡ ಕುಸಿತಕ್ಕೆ ಕಾರಣ ಆರಂಭ ಆಗ್ತದೆ. ಇದಕ್ಕೆ ಕಾರಣ ಅಂತ ಹೇಳಿದರೆ ಅವೈಜ್ಞಾನಿಕವಾಗಿ ಗುಡ್ಡವನ್ನು ಕತ್ತರಿಸೋದು ಅಂತ ನಾವು ಹೇಳಬಹುದು. ಈ ಎರಡು ಕಾರಣಗಳಿಂದ ಅವೈಜ್ಞಾನಿಕವಾಗಿ ಗುಡ್ಡವನ್ನು ಕತ್ತರಿಸೋದ್ರಿಂದ ಅದಕ್ಕೆ ಮಣ್ಣಿಗೆ ಸುರಕ್ಷಿತವಾದಂಥ ಭದ್ರತೆ ಸಿಗೋದಿಲ್ಲ. ಆ ಮಣ್ಣಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡಿ, ಯಾಕಂದರೆ ಪ್ರತಿಯೊಂದು ಮಣ್ಣಿಗೆ ಬೇರೆ ಬೇರೆ ಗುಣ ಇರ್ತದೆ. ಸಾಧಾರಣ ನಮ್ಮಲ್ಲಿ ಇಲ್ಲಿ ಲ್ಯಾಟ್ರೈಟ್ ಸ್ಟೋನ್ ಅಂತಾರೆ, ಚೀರೆ ಮಣ್ಣು ಅಂತ ಕರೀತಾರೆ. ಈ ಚೀರೆ ಮಣ್ಣು ನೀರನ್ನು ಹಿಡ್ಕೊಳ್ಳೋದಿಲ್ಲ. ಎಷ್ಟು ನೀರು ಹೋಗ್ತದೆ ಅದು ನೀರು ಹಾಗೇ ದೂಡ್ತಾ ದೂಡ್ತಾ ಹೋಗಿ ಹರಿದು ಬರ್ತದೆ. ಆ ಕಾರಣದಿಂದ ಎಲ್ಲೆಲ್ಲಿ ಈ ಚೀರೆ ಮಣ್ಣಿದೆಯಾ ಅಲ್ಲಿ ಎಲ್ಲ ಕಡೆಗೂ ನಿರಂತರವಾಗಿ ಲ್ಯಾಂಡ್ ಸ್ಲೈಡ್ ಆಗ್ತಾನೆ ಇರ್ತದೆ. ಯಾವುದೇ ರಸ್ತೆ ಪ್ರದೇಶದಲ್ಲಿ ನೋಡಿದರೆ ಕತ್ತರಿಸಿದ ಕೂಡಲೇ ಲ್ಯಾಂಡ್ ಸ್ಲೈಡ್ ಆಗ್ತದೆ. ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ, ಪ್ರವಾಸೋದ್ಯಮ ಅನ್ನೋ ಹೆಸರದಲ್ಲಿ ಗುಡ್ಡದ ಮೇಲೆ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿಗೆ ಕಟ್ಟಡಕ್ಕೆ ಹೋಗಲಿಕ್ಕೆ ರಸ್ತೆನ, ವಾಹನ ಹೋಗುವಂಥ ರಸ್ತೆನ ನಿರ್ಮಾಣ ಮಾಡ್ತಾರೆ. ಆ ರಸ್ತೆಯ ಎರಡೂ ಬದಿಗೂ ಈ ಭೂಮಿ ಕುಸಿತ ಆರಂಭ ಆಗ್ತದೆ. ಮಡಿಕೇರಿಯಲ್ಲಿ ಆದಂಥ ಭೂಕುಸಿತವನ್ನು ನಾವು ಅಧ್ಯಯನ ಮಾಡಿದವಾಗ ಅಲ್ಲಿ ಕಂಡುಬರುವುದಂತ ಹೇಳಿದರೆ, ಅರ್ಧಕ್ಕಿಂತ ಹೆಚ್ಚಿಗೆ ಭೂಕುಸಿತಗಳಿಗೆ ಕಾರಣ ಪ್ರವಾಸೋದ್ಯಮ. ಅಂದರೆ ರೆಸಾರ್ಟ್ಗಳನ್ನು ಗುಡ್ಡದ ಮೇಲೆ ಮಾಡ್ತಾರೆ, ಅದಕ್ಕೆ ಹೋಗಲಿಕ್ಕೆ ರಸ್ತೆ ಮಾಡ್ತಾರೆ, ಕಾಲು ದಾರಿಗಳನ್ನು ಮಾಡ್ತಾರೆ, ಅಲ್ಲೆಲ್ಲ ಗಿಡ ಮರಗಳನ್ನು ಕಡಿತಾ ಹೋಗ್ತಾರೆ.
ರೆಸಾರ್ಟ್ಗಳನ್ನು ಮಾಡಲಿಕ್ಕೆ.
ಆ ರಸ್ತೆಗಳನ್ನು ಮಾಡೋದಲ್ಲದೆ ಮೇಲೆ ಗುಡ್ಡದ ಮೇಲೆ ಸ್ವಿಮ್ಮಿಂಗ್ ಪೂಲನ್ನು ನಿರ್ಮಾಣ ಮಾಡ್ತಾರೆ. ಇವನ್ನೆಲ್ಲ ಮಾಡೋದ್ರಿಂದ ಆ ಮಣ್ಣಿನ ಮೇಲೆ ಭಾರ ಜಾಸ್ತಿ ಬೀಳ್ತದೆ. ಆ ಭಾರ ಜಾಸ್ತಿ ಬಿದ್ದಾವಾಗ ಮಳೆ ನೀರು ಅಲ್ಲಿ ಇಂಗದವಾಗ ಅದು ಮಣ್ಣನ್ನು ಜಾರಿಸ್ಲಿಕ್ಕೆ ಆರಂಭ ಮಾಡ್ತದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಹೇಳಿದರೆ, ನಾವು ಯಾವುದೇ ಒಂದು ನಿರ್ಮಾಣನ ಮಾಡೋಕ್ಕಿಂತ ಮೊದಲು ವೈಜ್ಞಾನಿಕ ಅಧ್ಯಯನನ ಮಾಡೋದಿಲ್ಲ. ಇನ್ನು ಕೆಲವು ಕಡೆಗೆ ಏನಿರ್ತದೆ, ಸಿಸ್ಮಿಕ್ ಝೋನ್ ಅಂತ ಹೇಳಿ, ಅಂದರೆ
ಸರ್, ಈಗ ನಿರ್ಮಾಣ ಮಾಡ್ಬೇಕಾದ್ರೆ ಪರಿಸರ ಇಲಾಖೆಯವರು ಅನುಮತಿಯನ್ನ
ಅಲ್ಲಿ ಇಲ್ಲವೇ ಇಲ್ಲ ಇಲ್ಲಿ ಸಿಸ್ಟಮಲ್ಲೇ. ಈಗ ವಿದೇಶಗಳಲ್ಲಿ ಹೋದರೆ ಯಾವುದಾದ್ರೂ ಒಂದು ಮನೆ ನಿರ್ಮಾಣ ಮಾಡೋದಿದ್ರೆ ಅಥವಾ ಪ್ರವಾಸೋದ್ಯಮ ಇಲಾಖೆ ಒಂದು ಟೂರಿಸ್ಟ್ ರಿಸಾರ್ಟ್ ಕಟ್ಟೋದಿದ್ರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನಾವು ಅನುಮತಿಯನ್ನು ತಡ್ಕೊಳ್ಬೇಕು, ಅರಣ್ಯ ಇಲಾಖೆಯಿಂದ ತಗೊಳ್ಬೇಕು, ಹಾಗೆಯೇ ಭೂವಿಜ್ಞಾನ ಗಣಿ ವಿಜ್ಞಾನ ಇಲಾಖೆಯಿಂದನೂ ಅನುಮತಿಯನ್ನು ತಗೊಳ್ಬೇಕು. ಆ ವಿಧಾನನೇ ನಮ್ಮಲ್ಲಿ ಇಲ್ಲ. ಒಂದಿಷ್ಟು ದಾಖಲೆಗಳನ್ನು ಕೇಳ್ತಾರೆ, ಆ ಪ್ರದೇಶಕ್ಕೆ ಭೇಟಿನೂ ಮಾಡೋದಿಲ್ಲ, ಎಲ್ಲ ರೀತಿಯಿಂದನೂ ಅನುಮತಿಯನ್ನು ತಗೋತಾರೆ. ಕೆಲವು ಇನ್ನು ಇಲ್ಲೀಗಲ್ ಆಗಿ ಸಹಿತ ನಡೀತಾ ಇರ್ತವೆ. ಈ ರೀತಿಯಿಂದ ವೈಜ್ಞಾನಿಕ ಅಧ್ಯಯನ ಅನ್ನೋದು ನಮ್ಮೆಲ್ಲ ಅಭಿವೃದ್ಧಿಯಲ್ಲಿ ದೂರದ ಮಾತು. ಒಂದು ವೇಳೆಗೆ ವೈಜ್ಞಾನಿಕ ಅಧ್ಯಯನ ಮಾಡಿದ್ರೂ ನಾವು ನೆಗೆಟಿವ್ ರಿಪೋರ್ಟ್ ಕೊಡಬಹುದು ಅನ್ನುವಂಥ ಬೆದರಿಕೆಯಿಂದ ತಮಗೆ ಪೂರಕವಾದಂಥ ವಿಜ್ಞಾನಿಗಳನ್ನು ಹುಡ್ಕೋತಾರೆ. ಅಂದರೆ EIA ಅಥವಾ ಪರಿಸರದ ಅನುಮತಿ ಬೇಕಾಗಿದೆ, ಎನ್ವೈರ್ನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಏನು ನಾವು ಕರಿತೇವೆ, ಅದರ ಅಧ್ಯಯನ ಮಾಡಲಿಕ್ಕೆ ಬಹುಶಃ ಯಾರು ವೈಜ್ಞಾನಿಕವಾಗಿ ಇದು ಸರಿಯಲ್ಲ ಅಂತ ಹೇಳಿದರೆ ಅವರನ್ನು ದೂರ ತಳ್ಳಿ ಬೇರೆ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಅವ್ರ ಹತ್ರ ಅನುಮತಿ ಪತ್ರನ ತಗೊಳ್ಳುವಂಥ ಒಂದು ವ್ಯವಸ್ಥೆಯು ನಮ್ಮ ದೇಶದಲ್ಲಿ ಎಲ್ಲ ಕಡೆಗೂ ನಡೀತಾ ಇದೆ. ಹಾಗಾಗಿ ಪರಿಸರದ ಬಗ್ಗೆ ಚಿಂತನೆ ಮಾಡುವುದನ್ನೇ ಇಲ್ಲ. ಇದೇ ಒಂದು ಮಹತ್ವದ ಕಾರಣ ಈ ಭೂಕುಸಿತಕ್ಕೆ ಆಗಿದೆ ಅನ್ನೋದನ್ನು ನಾವು ಪ್ರತಿಯೊಂದು ಹಂತದಲ್ಲಿ ನೋಡಿದ್ದೇವೆ. ಈಗ ಕ್ವಾರೆ ಮಾಡೋದನ್ನು ನಿರ್ಬಂಧ ಮಾಡಿದ್ದಾರೆ. ಬೆಟ್ಟದ ಪ್ರದೇಶಗಳಲ್ಲಿ ಕ್ವಾರೆಗಳನ್ನು ಮಾಡಬಾರ್ದು, ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಕ್ವಾರೆಗಳನ್ನು ನಿರ್ಮಾಣ ಮಾಡಬಾರ್ದು, ಬ್ಲಾಸ್ಟಿಂಗನ್ನು ಮಾಡಬಾರ್ದು. ಪ್ರತಿಯೊಂದು ಕಾನೂನಿನಲ್ಲಿ ಇದ್ದರೂ ಸಹಿತ ಇವು ಮುಂದುವರೆದಿರೋದ್ರಿಂದ ಈ ಭೂಕುಸಿತದ ಪ್ರಮಾಣ ಹೆಚ್ಚಿಗೆ ಆಗ್ತದೆ. ಇವೆಲ್ಲದಕ್ಕೂ ಮುಖ್ಯವಾದಂಥ ಕಾರಣ ಅಂದರೆ ಅವೈಜ್ಞಾನಿಕ ಅಭಿವೃದ್ಧಿಪರ ಚಟುವಟಿಕೆಗಳು. ಯಾರು ವಿಜ್ಞಾನಿಗಳು ಇದು ಸರಿಯಲ್ಲ, ಹೀಗೆ ಮಾಡಬಾರ್ದು ಅಂತ ಹೇಳಿದರೆ ಅವರನ್ನು ಅಭಿವೃದ್ಧಿಗೆ ವಿರೋಧ ಮಾಡುವಂಥ ವ್ಯಕ್ತಿಗಳು ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಕಟ್ಟು ಅವರಿಗೆ ಪರಿಸರವಾದಿಗಳು, ಹೇಗೆ ಆತಂಕವಾದಿಗಳು ಅನ್ನುವಂಥ ಶಬ್ದವನ್ನು ಬಳಸ್ತಾರೋ ಹಾಗೆಯೇ ಪರಿಸರವಾದಿಗಳು ಅಂದರೆ ಅಭಿವೃದ್ಧಿಗೆ ವಿರೋಧ ವ್ಯಕ್ತಪಡಿಸುವ ಒಂದು ಕುಟುಂಬ ಅನ್ನುವ ರೀತಿಯಿಂದ ಬಿಂಬಿಸಲಾಗ್ತದೆ. ಅದರ ಬದಲಿಗೆ ಅವರ ಅಭಿಪ್ರಾಯಗಳನ್ನು ಕೇಳಿ ಅದು ವೈಜ್ಞಾನಿಕವಾಗಿ ಇದೆಯಾ, ಅಭಿವೃದ್ಧಿ ಪೂರಕವಾಗಿ ಯಾವ ರೀತಿಯಿಂದ ಪರಿವರ್ತನೆಗಳನ್ನು ನಾವು ಮಾಡಿಕೊಂಡು ಅದರ ನಿರ್ಮಾಣ ಮಾಡುವ, ಸ್ವಲ್ಪ ಹಣ ವೆಚ್ಚ ಹೆಚ್ಚಿಗೆ ಆಗ್ಬೋದು, ಆದರೆ ಪರಿಸರ ಪೂರಕ ಅಭಿವೃದ್ಧಿ ಸಾಧ್ಯ ಇದೆ, ಅದಕ್ಕೆ ವಿಜ್ಞಾನಿಗಳ ಸಹಯೋಗನೂ ಇದೆ. ಆದರೆ ಎಲ್ಲೆಲ್ಲಿ ಅವೈಜ್ಞಾನಿಕ ಚಟುವಟಿಕೆಗಳಾಗ್ತದೆಯೋ ಅದರ ಇಂದ ಆಗುವಂಥ ಹಾನಿ ಭೀಕರ ಆಗಿರ್ತದೆ ಮತ್ತು ಪ್ರಾಣ ಹಾನಿ ಆಗ್ಬೋದು, ಜೀವ ವೈವಿಧ್ಯಕ್ಕೆ ಹಾನಿ ಆಗ್ಬೋದು, ಪರಿಸರಕ್ಕೆ ಹಾನಿ ಆಗ್ಬೋದು. ಇಂಥದನ್ನು ತಡೆಗಟ್ಟಿದರೆ ಬಹುಶಃ ನಾವು ಭೂಕುಸಿತಗಳನ್ನು ಸಹಿತ ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ.